ಆರು ಗಂಟೆಗೆ ಫಸ್ಟ್ ಅರ್ಥ ತಿಂಡಿ ಮುಗಿಸೋಕ್ಕಿಂತ ಮುಂಚೆ ಒಂದು ಸಣ್ಣ ಸೀಕ್ವೆನ್ಸ್ ಮುಗಿಸ್ಕೋಣ ಟೈಮ್ ಸೇವ್ ಮಾಡೋಣ ಅಲ್ಲಿ ಹತ್ತು ಗಂಟೆಗೆ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ರೆ ಹೌದು ಇನ್ನು ಇಪ್ಪತ್ತು ದಿವಸ ಎಕ್ಸ್ಟ್ರಲ್ ಬೇಕು ಆರು ಗಂಟೆಗೆ ಶೂಟಿಂಗ್ ಶುರು ಮಾಡೋಣ ಪ್ರತಿ ದಿವಸ ಆರು ಗಂಟೆಗೆ ಶೂಟಿಂಗ್ ಸ್ಟಾರ್ಟ್ ಮಾಡ್ತೀವಿ ಐದು ಗಂಟೆಗೆ ಒಂದು ದಿವಸ ಅಂತೂ ಟ್ವೆಂಟಿ ಫೋರ್ ಅವರ್ಸ್ ಶೂಟಿಂಗ್ ಮಾಡಿದ್ವಿ ಅದೇ ಲಾಸ್ಟು ಫೈಟು ಮತ್ತೆ ಒಂದು ಸೀಕ್ವೆನ್ಸ್ ಇತ್ತು ಡ್ರೀಮ್ ಸೀಕ್ವೆನ್ಸ್ ಟ್ವೆಂಟಿ ಫೋರ್ ಅವರ್ಸ್ ನಿಂತೆ ಮಾಡಿಲ್ಲ ಶೂಟಿಂಗ್ ಮಾಡ್ತೀವಿ ರಾತ್ರಿ ಅದನ್ನು ನಿದ್ದೆ ಬಿಟ್ಟು ಕೆಲಸ ಮಾಡೋಣ ಒಂದು ಮೂವತ್ತು ದಿವಸ ಕೆಲಸ ಮಾಡೋದಷ್ಟೇ ನಮ್ಮ ಲೈಫಲ್ಲಿ ಏನು ಮಾಡ್ಬಿಡಲ್ಲ ಏನು ಅಂತ ಕಷ್ಟ ಇದು ಮಾಡೋ ಬನ್ನಿ ಯಾಕಾಗಲ್ಲ ಈ ಚಾಲೆಂಜ್ ತಗೊಂಡು ಬರ್ಟ್ ಮಾಡಿದ್ವಿ ಆ ಚಾಲೆಂಜ್ ಜೊತೆಗೆ ಆರ್ಟಿಸ್ಟ್ ಗಳು ಕೋಪರೇಷನ್ ಬೇಕಲ್ಲ ನಾನು ಮೇಜರ್ ಕೋಪರೇಷನ್ ಬೇಕಾಗಿ ಸಪ್ತಮಿ ಅವ್ರ ಲಾಸ್ಟ್ ಒಂದು ಇಂಟರ್ವ್ಯೂ ನಲ್ಲಿ ಹೇಳಿದ್ದೆ ಇವರು ಕಾಪರೇಷನ್ ನನಗೆ ಇರಲೇ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ನಾನು ಅನ್ಕೊಂಡಿರೋ ಶೂಟಿಲ್ ಮುಕ್ಸಕ್ ಆಗ್ತಿರ್ಲಿಲ್ಲ ಇಪ್ಪತ್ತೆಂಟು ದಿವಸದಲ್ಲಿ ಇಪ್ಪತ್ತು ದಿವಸ ಇರೋದೇ ಶೂಟಿಂಗ್ ಇತ್ತು ಇಪ್ಪತ್ತು ದಿವಸ ನಮಗೆ ಅದು ಹೀರೋಯಿನ್ ರೆಡಿಯಾಗಿ ಅವ್ರದ್ದು ಎಕ್ಸ್ಟೆನ್ಷನ್ ಹಾಕ್ಕೊಂಡು ಅವ್ರು ಮೇಕಪ್ ಮಾಡಿಕೊಂಡು ಯಾಕಂದರೆ ಡೋನೇ ಬೇರೆ ಇತ್ತು ಅದು ರೆಡಿಯಾಗಿ ಅವ್ರು ಸೆಟ್ ಬರೋದು ಸರ್ ನಮಗೆ ನನ್ನ ಕನಸು ನನಗೆ ಅಲ್ಲೇ ಎಲ್ಲರೂ ಹೇಳ್ತಾರೆ ಸರ್ ನೀವು ಹೀರೋಯನ್ನು ಆರು ಗಂಟೆಗೆ ನೀವು ಸೆಟ್ ಹೆಂಗೆ ಕಲಿಸ್ತೀರಾ ಸರ್ ಪಾಪ ಅವ್ರು ರೆಡಿ ಆಗಬೇಕಲ್ಲ ಸರ್ ಆರೂವರೆಗೆ ಬಂದು ಹೆಂಗೆ ಸರ್ ಶೂಟಿಂಗ್ ಮಾಡ್ತಾರೆ ಹೆಂಗಾಗುತ್ತೆ ಸರ್ ಇದು ಸಾಧ್ಯನೇ ಇದೆ ಪರ್ಟಿಕ್ಯುಲರ್ ಆಗಿ ಯೋಚನೆ ಮಾಡಿ ಸರ್ ಅಂತ ನಾನು ಒಂದೇ ಮಾತು ಅವ್ರ ರಿಕ್ವೆಸ್ಟ್ ಮಾಡಿಕೊಡಾ ಸರ್ ನಮ್ಮ ಪರಿಸ್ಥಿತಿ ಹಿಂಗಿದೆ ನನಗೆ ಶೆಡ್ಯೂಲ್ ಜಾಸ್ತಿ ಎಕ್ಸ್ಟೆಂಡ್ ಮಾಡೋಕ್ಕಾಗಲ್ಲ ಬಜೆಟ್ ದೊಡ್ಡದಿದೆ ಈಗ ಆಲ್ರೆಡಿ ಬಜೆಟ್ ಇಷ್ಟ ಆಗಿದೆ ಇದ್ರ ಮೇಲೂ ಇಷ್ಟ ಆಗ್ತಾ ಇದೆ ಹಾಗಾಗಿ ದಯವಿಟ್ಟು ಕೋಪರೇಟ್ ಮಾಡಬೇಕು ಅಂತ ಯು ಕಾಣ್ ಬಿಲೀವ್ ನಾನೇನು ಸುಳ್ಳು ಇದ್ದಾರೆ ಅಂತ ಇನ್ನು ಹತ್ತು ವರ್ಷ ಬಿಟ್ಟು ಕೇಳಿದ್ರು ಹೇಳ್ತೀನಿ ಈ ನಾನು ಅಪ್ರಿಷಿಯೇಟ್ ಮಾಡ್ತೀನಿ ಅವ್ರನ್ನ ನಾನು ನೋಡಿರೋ ಬೆಸ್ಟ್ ಹೀರೋನ್ ಅವರು ಒಬ್ರು ಅಂಡ್ ಆರು ಗಂಟೆ ಆರು ವರೆಗೆ ಸೆಟ್ ಅಲ್ಲಿ ಯು ಕಾಣ್ ಬಿಲೀವ್ ಅದು ತುಂಬಾ ಕಷ್ಟ ರಾತ್ರಿ ಹತ್ತು ಗಂಟೆ ಬಿಟ್ಟು ನಾವು ಕೆಲವು ಸಲ ಅವ್ರು ಇದೇ ಮಾಡೋದು ಇಷ್ಟೊತ್ತು ಹತ್ತು ಗಂಟೆ ಬಿಟ್ರೆ ನಾವು ಗುಂಡ್ಲಪೇಟೆಗೆ ಹೋಗ್ಬೇಕು ಅವ್ರು ಚಾಮರಾಜನಗರದಿಂದ ಗುಂಡ್ಲುಪೇಟೆಗೆ ಹೋಗಿ ಅವ್ರು ಮಲ್ಕೊಂಡು ರೆಡಿಯಾಗಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ರೆಡಿಯಾಗಿ ಫ್ರೆಶ್ಅಪ್ ಆಗಿ ಮೇಕಪ್ ಹಾಕೊಂಡು ಅವ್ರ ಎಕ್ಸ್ಟೆನ್ಶನ್ ಹಾಕೊಂಡು ಆರೂವರೆಗೆ ಆರು ಗಂಟೆಗೆ ಅಲ್ಲಿ ರೆಡಿ ಇರೋರು ಅಲ್ಲಿಂದ ಮುಕ್ಕಾಲ್ ಅವರ್ ಜರ್ನಿ ಒನ್ ಅವರು ಸೆಟ್ ಬರೋಕ್ಕೆ ಬರ್ತಿದಂಗೆ ಫಸ್ಟ್ ಆಟ ಇರ್ತಿದ್ವಿ ತಿಂಡಿ ತಿನ್ನೋಕೆ ಬಿಡ್ತಿರಲ್ಲ ಅವ್ರಿಗೆ ಆಮೇಲೆ ಬ್ರೇಕ್ ಕೊಡ್ತಿದ್ವಿ ಒಂದು ಸಲನಾದ್ರು ಒಂದು ಬೇಜಾರು ಒಂದು ಮಾತು ಒಂದು ಮಾತು ಹೇಳಿದ್ರು ನಾನು ಇನ್ನ ನೆನಪಿದೆ ನಿಮ್ ನೆನಪಿಲ್ಲ ಅನಿಸ್ತದೆ ನಾನು ಕೇಳಿದೆ ಅವ್ರಿಗೆ ಏನೋ ಹೋಟೆಲ್ ಗುಂಡ್ಲಪೇಟೆ ತುಂಬಾ ಚೆನ್ನಾಗಿರೋ ಹೋಟೆಲ್ ಇಲ್ಲ ನಿಮ್ಗೆ ಓಕೆ ನಾ ಥರ ಸಾರ್ ಎಲ್ಲರೂ ಮಲ್ಕೊಳಕ್ ಜಾಗ ಇದ್ರೆ ಸಾಂಗ್ ಸಾರ್ ಅಂತಂದು ಯಾವ ವಿಚಾರದ ಪೇಮೆಂಟ್ ವಿಚಾರಕ್ಕೆ ಬನ್ನಿ ಯಾವತ್ತು ಕರೆ ಮಾಡ್ಬಿಟ್ಟು ನಾನು ಪೇಮೆಂಟ್ ಬಂದಿಲ್ಲ ಬಂದಿಲ್ಲ ಯಾವ ವಿಚಾರಕ್ಕೆ ಬರಲ್ಲ ಎಲ್ಲ ಮಾಡಿದೀವಿ ಅವ್ರಿಗೆ ಅವ್ರು ಖುಷಿ ಆಗತ್ತ ನೋಡ್ಕೊಂಡಿದ್ವಿ ಬಟ್ ಏನಂದ್ರೆ ಯಾವ ವಿಚಾರದನ್ನ ತೊಂದರೆ ಕೊಡದೇನೆ ಒಂದ್ ಮಾತಿನವೇ ನೋಡಿ ಪ್ರೆಸ್ ಮೀಟ್ ಆಗಲಿ ಒಂದು ಇದಾಗಿರಲಿ ಯಾವುದೇ ಆಗಿರಲಿ ನಮ್ಮ ಸಾಂಗ್ಗಳಲ್ಲಾಗಿರಲಿ ನೀವು ನೋಡಿ ಯಾಕೋ ಯಾಕೋ ಸಾಂಗ್ ನೋಡುದೇ ನಿಮಗೆ ಖಂಡಿತವಾಗ್ಲು ನಮ್ ಇಬ್ಬರು ಕೆಮಿಸ್ಟ್ರಿ ಮತ್ತೆ ನಮ್ಮ ಒಂದು ಜೋಡಿ ತುಂಬಾ ಇಷ್ಟ ಆಗುತ್ತೆ ನಿಮಗೆ ಆ ಸ್ಕ್ರೀನ್ ಆ ಪಾತ್ರ ಅಂಬಿಕಾ ಮತ್ತೆ ಅಶೋಕ ಪಾತ್ರ ತುಂಬಾ ಇಷ್ಟಪಡ್ತಿರ್ ಅಷ್ಟು ಚೆನ್ನಾಗಿ ಮಾಡಿದರೆ ಇಷ್ಟು ಮಾತುಗಳು ನಾನು ಹೇಳಲೇಬೇಕಾಗಿತ್ತು ಇದು ಸಮಯ ಅದು ಅಂಡ್ ತಮಿಳು ತೆಲುಗುನಲ್ಲಿ ಒಂದು ಸಿನಿಮಾ ಮಾಡ್ತಾ ಇದಾರೆ ಅಲ್ಲೂ ಒಳ್ಳೇದಾಗ್ಲಿ ಅವ್ರಿಗೆ ಅಂಡ್ ನಮ್ಮ ಕನ್ನಡದಲ್ಲೂ ಅವ್ರಲ್ಲಿ ಇಷ್ಟ ಅಲ್ಲ ಹತ್ತಾರು ಸಿನಿಮಾಗಳು ದೊಡ್ಡ ದೊಡ್ಡ ಸಿನಿಮಾಗಳು ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಮಾಡ್ಲಿ ಇಂಥ ಅವರು ಸಿನಿಮಾಗೋಸ್ಕರ ನಿಂತ್ಕೊಳ್ಳುವಂಥವ್ರು ಹಿಂಗೆ ಸಿನಿಮಾಗೆ ಸಪೋರ್ಟ್ ಮಾಡುವಂಥವ್ರು ಬೆಳಿಲಿ ನಮ್ಮ ಹೆಣ್ಮಕ್ಳು ಇವ್ರು ನಿಂತ್ಕೋಬೇಕು ಇವ್ರು ಬೆಳೆದ್ ನಾವು ಬೆಳಿತೀವಿ ಇವ್ರು ಕಾಂತಾರ ಬೆಳೆದಿತ್ತ ನಮ್ಮ ಜೊತೆಗೆ ಬಂದ ನಿಂತ್ಕೊಂಡಿದ್ದು ಇದೇ ನಮ್ಮಗಳು ಬೆಳೆದಿತ್ತೆ ನಿಂತ್ಕೊಂಡಿದ್ದು ಬಂದಿವತ್ತು ಇವತ್ತು ನಾವು ಕನ್ನಡ ತಮಿಳು ತೆಲುಗು ಮಾಡ್ತಾ ಮಾಡ್ತಿರ್ಬೇಕಾದ್ರೆ ತಮಿಳು ಅವ್ರು ನಮ್ಗೆ ಅಡ್ವಾಂಟೇಜ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಯಾಕೆಂದ್ರೆ ಅವ್ರು ಇದಾರೆ ಅಲ್ಲಿ ಅವ್ರು ಆಲ್ರೆಡಿ ಕಾಂತಾರದಲ್ಲಿ ತಮಿಳು ತೆಲುಗು ಎಸ್ಟಾಬ್ಲಿಷ್ ಆಗಿದ್ದಾರೆ ಅದೊಂದು ಅಡ್ವಾಂಟೇಜ್ ಆಗುತ್ತೆ ಎಲ್ಲ ಪ್ಲಾನಿಂಗು ಮಾಡಿ ಇವ್ರ ಸಪೋರ್ಟ್ ಜೊತೆಗೆ ಸಿನಿಮಾ ತುಂಬ ಚೆನ್ನಾಗಿ ಕಂಪ್ಲೀಟ್ ಆಗಿದೆ ವರ್ಧನ್ ಅವರು ಎಲ್ಲ ಹೊರನೂ ಹೊತ್ಕೊಂಡಿದ್ದಾರೆ ಅದ್ರ ಹಿಂದೆ ಇನ್ನೂ ತುಂಬ ಜನ ಇದ್ದಾರೆ ಈ ಹೊರ ಹೊತ್ಕೊಳ್ಳೋದ್ರಲ್ಲಿ ಅವ್ರಿಗೆಲ್ರಿಗೂ ಸ್ಪೆಷಲ್ ಥ್ಯಾಂಕ್ಸ್ ಖಂಡಿವತ್ತು ಡಬ್ಬಿಂಗ್ ಮುಕ್ತ ಆಗಿದೆ ತುಂಬ ಖುಷಿಯಾಗಿ ಹೇಳ್ತಾ ಇದ್ದೀವಿ ಶೂಟಿಂಗ್ ಮುಗಿತಾ ಅಶೋಕ ಏನಾಗ್ಬಿಟ್ಟಿದೆ ಅಶೋಕ ಮುಗಿಸ್ತಾರಾ